ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಆಗಸ್ಟ್ ಐದರಿಂದ ಈಚೆಗೆ ಭಾರತದಲ್ಲಿ ಒಂದು ವಿಲಕ್ಷಣವಾದಂಥ ಸನ್ನಿವೇಶ ಸೃಷ್ಟಿಯಾಗ್ತಾ ಇದೆ. ಮೇಲ್ನೋಟಕ್ಕೆ ಎಲ್ಲವೂ ಶಾಂತವಾಗಿ ಕಂಗೊಳಿಸ್ತಾ ಇದೆ. ಆದರೆ ನಮ್ಮ ರಾಜಕೀಯ ನಾಯಕರ ಹೇಳಿಕೆಗಳು, ಅವರ ನಡವಳಿಕೆಗಳನ್ನು ಗಮನಿಸಿದಾಗ ಒಂದು ರೀತಿಯ ಜಿದ್ದಿನ ಮನಸ್ಥಿತಿಯಲ್ಲಿ ಅವರಿದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನು ಹೇಳ್ತಾ ಇರುವಂಥ ಅಂಶಗಳನ್ನು, ಬಿಂದುಗಳನ್ನು ಜೋಡಿಸಿದಾಗ ನಿಮಗೆ ಸ್ಪಷ್ಟವಾಗತ್ತೆ ನಾನು ಹೇಳ್ತಾ ಇರುವಂಥ ಮಾತು ನೂರಕ್ಕೆ ನೂರರಷ್ಟು ದಿಟ ಅಂತೇಳಿ. ಮೊದಲನೇದಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ FarooqAbdullah, OmarAbdullah ಅವ್ರನ್ನ ಭೇಟಿ ಆಗ್ತಾರೆ. ಮೇಲ್ನೋಟಕ್ಕೆ ಇದು ಚುನಾವಣಾ ಮೈತ್ರಿಯ ರೀತಿಯಲ್ಲಿ ಕಾಣುತ್ತೆ. ಆದರೆ ಇದು ಚುನಾವಣಾ ಮೈತ್ರಿ ಅಲ್ಲ. ಜಮ್ಮು ಕಾಶ್ಮೀರದಲ್ಲಿ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ ಇಂಬು ಕೊಡುವ ಮೂಲಕ, ಅಲ್ಲಿ ಮತ್ತೆ ಅಸಹಜ ವಾತಾವರಣವನ್ನು ನಿರ್ಮಾಣ ಮಾಡುವ ಮೂಲಕ ಭಾರತದ ಗದ್ದುಗೆಯನ್ನು ಏರ್ಲಿಕ್ಕೆ, ಅದನ್ನು ಮುನ್ನುಡಿ ಮಾಡ್ಕೊಳ್ಳಿಕ್ಕೆ ಮಾಡಿದಂಥ ಪ್ರಯತ್ನ ಅಂತ ಸ್ಪಷ್ಟವಾಗಿ ರಾಜಕೀಯ ವಿಶ್ಲೇಷಣೆ ಮಾಡುವವರಿಗೆ ಅರ್ಥ ಆಗತ್ತೆ. FarooqAbdullah ಅವರ ಹಿನ್ನೆಲೆಯನ್ನ ಗಮನಿಸ್ತಾ ಬನ್ನಿ, OmarAbdullah ಅವರ ಹೇಳಿಕೆಯನ್ನ ಗಮನಿಸ್ತಾ ಬನ್ನಿ. OmarAbdullah ಒಂದು ಮಾತನ್ನು ಹೇಳ್ತಾರೆ, ಯಾವ ShamaPrasadMukherjee ಅವರು ಸ್ಪಷ್ಟವಾಗಿ ಇದನ್ನ ನಿರಾಕರಿಸಿ ಹೋರಾಟ ಮಾಡಿ ತಮ್ಮ ತ್ಯಾಗ ಮಾಡಿದರು ತಮ್ಮ ಜೀವವನ್ನ. ಅಂದ್ರೆ ದೋ ವಿಧಾನ್ ದೋ ಸಂವಿಧಾನ್ ದೋ ನಿಶಾನ್ ನಹಿ ರಹೇಗಾ ಅಂತ ಹೇಳಿದ್ರು ಅವರು, ShamaPrasadMukherjee ಅವರು. ನಿಮ್ಗೆ ಗೊತ್ತಿರಲಿ, ಕಾಶ್ಮೀರದ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಮುಂಚೆ ದಿಲ್ಲಿಯಿಂದ ಪರ್ಮಿಟ್ ತಗೋಬೇಕಾಗಿತ್ತು ಕೇಂದ್ರ ಸರ್ಕಾರದಿಂದ. ಅಂಥದ್ದೊಂದು ಸ್ಥಿತಿ ಇತ್ತು ಭಾರತ ದೇಶದಲ್ಲಿ. ಈ ರೀತಿ ಪರ್ಮಿಟ್ ನನ್ನ ದೇಶದಲ್ಲಿ ನನ್ನ ಭೂ ಭೂಭಾಗಕ್ಕೆ ಹೋಗಲಿಕ್ಕೆ ತಗೋಬೇಕಾದ ಅಗತ್ಯ ಇಲ್ಲ ಅಂತ ಹೋರಾಟ ಮಾಡಿದಂಥವ್ರು ShamaPrasadMukherjee ಅವರು. ಈ OmarAbdullah ಈಗ ಹೇಳ್ತಾ ಇರೋದೇನಂದ್ರೆ, ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚಿನ ವಾತಾವರಣ ಮನ್ನ ಮತ್ತೆ ತರಲಿಕ್ಕೆ ನಾವು ಕಾಶ್ಮೀರದಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ಈ ಬಾರಿಯ ಚುನಾವಣಾ ಪ್ರಚಾರದ ರ್ಯಾಲಿಗಳಲ್ಲಿ ಈ ಮನುಷ್ಯ ಹೇಳ್ತಾ ಇದ್ದಾರೆ. ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚಿನ ಸ್ಥಿತಿ ಅಂದ್ರೆ ಏನು? ಆಗ ಹೇಗಿತ್ತು ರಾಜಕೀಯ ವಾತಾವರಣ? ಅಲ್ಲಿ ಮುಖ್ಯಮಂತ್ರಿಯನ್ನ ಮುಖ್ಯಮಂತ್ರಿ ಅಂತ ಅಂತಿರ್ಲಿಲ್ಲ, ಮುಖ್ಯಮಂತ್ರಿಯನ್ನ ಪ್ರಧಾನಮಂತ್ರಿ ಅಂತ ಇದ್ರು. ಅಲ್ಲಿ ಭಾರತದ ಧ್ವಜ ಹಾರಾಡ್ತಾ ಇರಲಿಲ್ಲ ಲಾಲ್ ಚೌಕ್ನಲ್ಲಿ, ಕಾಶ್ಮೀರದೇ ಪ್ರತ್ಯೇಕವಾದಂಥ ಧ್ವಜ ಇತ್ತು. ಅಲ್ಲಿ ನಮ್ಮ ಸಂವಿಧಾನ ನಡೀತಾ ಇರಲಿಲ್ಲ, ಅವ್ರದೇ ಒಂದು ಸಂವಿಧಾನ ಇತ್ತು. ಪ್ರತ್ಯೇಕತಾವಾದದ ಪರಾಕಾಷ್ಠೆ ಅಂತ ಯಾವುದಾದ್ರೂ ಇದ್ರೆ ಅದು ಪ್ರತ್ಯೇಕತ ಜಮ್ಮು ಕಾಶ್ಮೀರದ ಐಡೆಂಟಿಟಿಯನ್ನು ಉಳಿಸ್ಕೊಳ್ಳೋದು ಅಂತ, ಅದನ್ನು ತರ್ತೀನಿ ಅಂತ ಹೇಳ್ತಾರೆ ಅವರು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಮೂವತ್ತೈದು ಏನೋ ವಾಪಸ್ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ, ಯಾವ ಪಾಕಿಸ್ತಾನ, ಯಾವ ಚೈನಾ, ಯಾವ ಟರ್ಕಿ, ಯಾವ ಮಲೇಷಿಯಾ ಇವತ್ತಿನ ಕಾಲಘಟ್ಟದಲ್ಲಿ ಭಾರತವನ್ನು ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾವೋ, ಅಂಥದ್ದೊಂದು ಮನಸ್ಥಿತಿಯಲ್ಲಿ, ಅಂಥದ್ದೊಂದು ಕೆಲಸಕ್ಕೆ ಈಗ ಈ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಪ್ರಯತ್ನ ಮಾಡ್ತಾ ಇದೆ. ಅಂದರೆ ದೇಶ ವಿರೋಧಿ ಶಕ್ತಿಗಳಿಗೆ ಇಂಬು ಕೊಡುವ ಕೆಲಸವನ್ನ, ಭಾರತವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಏನ್ ಬೇಕೋ ಅದನ್ನ ಈ ಚುನಾವಣೆಯಲ್ಲಿ ಗೆಲುವನ್ನು ಪಡೆಯುವ ಮೂಲಕ, ತಮ್ಮ ಗದ್ದುಗೆಯನ್ನು ಏರುವ ಅಲ್ಲಿಯ ಗದ್ದುಗೆಯನ್ನು ಏರುವ ಮೂಲಕ ಮತ್ತೆ ಮೊದಲಿನ ಹಾಗೆ ಅಸಹಜ ವಾತಾವರಣವನ್ನು ಕಾಶ್ಮೀರದಲ್ಲಿ ನಿರ್ಮಾಣ ಮಾಡುವುದು, ಪಾಕಿಸ್ತಾನದ ನುಸುಳುಕೋರಿಗೆ ಅವಕಾಶ ಮಾಡಿಕೊಡುವುದು, ತನ್ಮೂಲಕ ಭಾರತವನ್ನು ಆಶ್ಚರ್ಯಗೊಳಿಸುವುದು. ಎಂಥ ಷಡ್ಯಂತ್ರ ರೀ ಇದು! ಇವರೆಲ್ಲ ಹೊರಗಡೆ ಹೆಂಗಿದ್ದಾರಂತ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ ರೀ. ಹೇಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬಾಲಿಷ್ ಮಾಡುವ ಸಂದರ್ಭದಲ್ಲಿ, ಅಬ್ರೋಗೇಟ್ ಮಾಡುವ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಗೃಹಬಂಧನ ಮಾಡಿದ್ರಲ್ಲ, ಅದೇ ರೀತಿ ಇವ್ರು ಖಾಯಮ್ಮಾಗಿ ಕಾರಾಗೃಹದಲ್ಲಿ ಹಾಕಿಟ್ಬಿಡ್ಬೇಕು. ಊಟ ತಿಂಡಿ ಬೇಕಾದ್ರೆ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ, ಹೊರಗಿರಬಾರ್ದು ಇವ್ರು. ಹೇಗೆ ಅಲ್ಲಿ ನೆಟ್ವರ್ಕೇ ಸಿಗ್ತಿರ್ಲಿಲ್ವಲ್ಲ, ಅದೇ ಸ್ಥಿತಿಗೆ ತೊಗೊಂಡು ಹೋಗ್ಬೇಕು ಇವ್ರನ್ನೆಲ್ಲರೂ. ಇವ್ರಿಗೆ ಇವತ್ತಿರುವಂಥ ಕಾಶ್ಮೀರ ಇಷ್ಟವೇ ಇಲ್ಲ ಇವ್ರಿಗೆ. ಕಾಶ್ಮೀರ ಸಹಜ ಆಗಿಬಿಟ್ರೆ ಇವರ ಆಟ ನಡೆಯೋದಿಲ್ಲ. ಕಾಶ್ಮೀರ ಸಹಜವಾಗಿ ಇದ್ದು ಅಲ್ಲಿಯ ಜನಜೀವನದಲ್ಲಿ ಯಾವುದೇ ರೀತಿಯ ತಾಪತ್ರ ಇಲ್ಲದೆ ನಿರುಮ್ಮಳವಾದ ಜೀವನ ಮಾಡಿದರೆ ಇವರು ರಾಜಕೀಯ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇವರ ಮೊಟ್ಟ ಮೊದಲ ಉದ್ದೇಶವೇ ಕಾಶ್ಮೀರ ಅಸಹಜ ಸ್ಥಿತಿಗೆ ಹೋಗಬೇಕು, ತದನಂತರ ತಮ್ಮ ಆಟವನ್ನು ಶುರು ಮಾಡಬೇಕು ಅನ್ನೋದು ಇವ್ರ ಲೆಕ್ಕಾಚಾರ. ಅದಕ್ಕೆ ಮಲ್ಲಿಕಾರ್ಜುನ ಮೊತ್ತೆ ಹೇಳಿದ್ದು ಏನಂತ, ಕಾಶ್ಮೀರ ನಮ್ಮ ಸುಪರ್ದಿಗೆ ಬಂದ ತಕ್ಷಣ ಇಡೀ ದೇಶವನ್ನು ನಮ್ಮ ಸುಪರ್ದಿಗೆ ತೆಗೆದುಕೊಳ್ತೀವಿ ಅಂತ. ಕಾಶ್ಮೀರಕ್ಕೂ ಭಾರತ ದೇಶವನ್ನು ಸುಪರ್ದಿಗೆ ತೆಗೆದುಕೊಳ್ಳಿಕ್ಕೆ ಏನು ಸಂಬಂಧ? ಇದು ಒಂದು. ಎರಡನೇದು, ರಾಹುಲ್ ಗಾಂಧಿ ಇತ್ತೀಚೆಗೆ ಇತ್ತೀಚೆಗೆ ಪ್ರಯಾಗ್ರಾಜ್ ಹೋಗಿದ್ದಂಥ ಘಟನೆಯನ್ನು ತಮ್ಗೆ ಹೇಳಿದೆ. ಈತ ಕೇವಲ ಮತ್ತು ಕೇವಲ ಮುಸಲ್ಮಾನರನ್ನು ಉದ್ದೇಶಿಸಿ ಅಲ್ಲಿ ಭಾಷಣ ಮಾಡಿದ್ದು, ಕ್ಲೋಸ್ ಡೋರ್ ಮೀಟಿಂಗ್, ಒಂದು ಹಾಲ್ನಲ್ಲಿ ನಡೆದಂಥ ಸಭೆ. ನೋಡಿ, ಇವತ್ತು ಉತ್ತರ ಪ್ರದೇಶದಲ್ಲಿ ಇವರು ಕಾಲಿಡ್ಲಿಕ್ಕೆ ಕಾರಣೀಭೂತನೇ ಅಖಿಲೇಶ್ ಯಾದವ್. ಅಖಿಲೇಶ್ ಯಾದವ್ ಏನಾದರೂ ಇವ್ರ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳದೆ ಹೋಗಿದ್ರೆ ಈ ಬಾರಿ ಇವರು ಯಶಸ್ಸನ್ನು ಕಾಣಲಿಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಸಾಧ್ಯವೇ ಇರಲಿಲ್ಲ. ಮೈತ್ರಿಗೆ ಒಪ್ಪಿರಲಿಲ್ಲ. ಆ ಕಡೆಯಿಂದ ಪ್ರಿಯಾಂಕಾ ವಾಡ್ರಾ ಫೋನ್ ಮಾಡಿ ಈತನನ್ನು ಪೀಡಿಸಿದ್ರಿಂದ ಒಪ್ಕೊಂಡಿದ್ದಾತ. ಆದರೆ ಈಗ ಅಖಿಲೇಶ್ ಯಾದವ್ಗೆ ಟಾಂಗ್ ಕೊಡಲಿಕ್ಕೆ ಅಲ್ಪಸಂಖ್ಯಾತರನ್ನೆಲ್ಲ ಸೇರಿಸಿ, ಮುಸಲ್ಮಾನರ ಸೇರಿಸಿ ಈತ ರಾಹುಲ್ ಗಾಂಧಿ ಸಭೆಯನ್ನು ಮಾಡ್ತಾರೆ. ಸಭೆಯಲ್ಲಿ ಹೇಳ್ತಾರೆ, ಹೇಳಿದ್ದೇನು, ಜಾತಿ ನನ್ನ ರಾಜಕೀಯ ಜೀವನ ಹಾಳಾದರೂ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಜಾತಿ ಜನಗಣತಿಯನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಜಾತಿ ಜನಗಣತಿ ಮಾಡೇ ಮಾಡಿಸ್ತೀನಿ ಅಂತ. ಅಲ್ರಿ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ, ಹಿಂದಿನ ಸರ್ಕಾರ ಈ ಹಿಂದೆ ಇದ್ದಾಗ ಮೂರು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಜಾತಿ ಜನಗಣತಿ ಮಾಡಿಸ್ತು. ಯಾಕೆ ಅದನ್ನು ಇನ್ನೂ ತನಕ ಬಿಡು ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡ್ತಾ ಇಲ್ಲ? ಯಾಕೆ ಅದನ್ನ ಸಾರ್ವಜನಿಕರಣಗೊಳಿಸ್ತಾ ಇಲ್ಲ? ನಮ್ಮ ತೆರಿಗೆ ದುಡ್ಡಿನಲ್ಲಿ ಮಾಡಿಸಿರುವಂಥದ್ದು ಅದು ಜಾತಿ ಜನಗಣತಿ ಕರ್ನಾಟಕದಲ್ಲಿ. ಇಲ್ಲಿವರೆಗೂ ಅದರ ಸರಿಯಾದ ಮಾಹಿತಿಯನ್ನು ಯಾರಿಗೂ ಹಂಚ್ತಾ ಇಲ್ಲ. ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು. ಕರ್ನಾಟಕದಲ್ಲಿ ಮಾಡಿದ್ದನ್ನ ರಾಷ್ಟ್ರವ್ಯಾಪಿ ಮಾಡ್ತೀನಿ ಅಂತ ಹೇಳುವಂಥ ವ್ಯಕ್ತಿ ಕರ್ನಾಟಕದಲ್ಲಿ ಮೊದಲು ಅದನ್ನು ಬಿಡುಗಡೆ ಮಾಡಿ ತೋರಿಸ್ಲಿ, ದೇಶಾದ್ಯಂತ ಮಾಡ್ತೀನಿ ಅಂತ ಹೇಳಿದ್ದೆ ಯಾಕೆ? ನೋಡಿ, ಭಾರತದಲ್ಲಿ ಈ ರೀತಿ ಜಾತಿ ಜನಗಣತಿಯ ಕಾನ್ಸೆಪ್ಟ್ ಬಂದದ್ದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ಮಾಡಿಸಿದ್ದು. ಫಸ್ಟ್ ಆಫ್ ಆಲ್ ಬ್ರಿಟಿಷರೇ ಕಾಂಗ್ರೆಸ್ ಪಕ್ಷವನ್ನು ಪ್ರಾರಂಭ ಮಾಡಿದ್ದು.
ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು. ಏನಂತ ವೇದಿಕೆಯನ್ನು ಕಲ್ಪಿಸಬೇಕು ಇವರಿಗೆಲ್ಲರಿಗೂ ಅಂತ. ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಮಾಡಿದಂಥ ಪಕ್ಷ ಇದು ಕಾಂಗ್ರೆಸ್ಸನ್ನು. ಅದ್ರ ಬಗ್ಗೆ ಸವಿಸ್ತಾರವಾಗಿ ಬೇಕಾದಷ್ಟು ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಮೊದಲೇ ಬಾರಿಗೆ ಬ್ರಿಟಿಷರು ಭಾರತದಲ್ಲಿ ಜಾತಿ ಜನಗಣತಿ ಜನಗಣತಿಯನ್ನು ಮಾಡಿ ಯಾಕೆ ಮಾಡಿದರು? ಮಾಡಿದ ಉದ್ದೇಶ ಏನಪ್ಪ ಅಂತ ಅಂತಂದರೆ ಭಾರತದಲ್ಲಿ ನಮ್ಮನ್ನು ಒಡೆಯಲಿಕ್ಕೆ ಏನು ಬೇಕೋ ಅದನ್ನು ತಯಾರಿ ಮಾಡ್ಕೊಳ್ಳಿಕ್ಕೆ ಮಾಡಿದ್ದು. ಹತ್ತೊಂಬತ್ತು ನಲವತ್ತೊಂದರಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಏಕೆಂದರೆ ಆವಾಗ ಯುದ್ಧ ನಡೀತಾ ಇತ್ತು. ಯುದ್ಧ ನಡೆಯುವ ಸಂದರ್ಭದಲ್ಲಿ ಇದು ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬಿಡ್ತಾರೆ ಜಾಗತಿಕವಾಗಿ. ಮೂರನೇದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ವತಃ ನೆಹರು ಅವರು ಇದು ಬೇಡ ಅಂತ ಹೇಳ್ತಾರೆ. ಇದನ್ನು ಮಾಡುವ ಮೂಲಕ ಭಾರತದಲ್ಲಿ ಮೀಸಲಾತಿಯನ್ನು ತರಬೇಕಾಗತ್ತೆ, ಮೀಸಲಾತಿ ನಂಗೆ ತರೋದು ಇಷ್ಟ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನೆಹರು ಬಿಟ್ಬಿಡ್ತಾರೆ. ಅದಾದಮೇಲೆ ಬಂದಂಥ ಯಾವ ಪ್ರಧಾನಮಂತ್ರಿಯೂ ಭಾರತ ದೇಶದಲ್ಲಿ ಈ ರೀತಿಯ ಜಾತಿ ಜನಗಣತಿಯ ಆಲೋಚನೆಯನ್ನೇ ಮಾಡೋದಿಲ್ಲ. ಏಕೆಂದರೆ ಧರ್ಮ ಹಿಂದಿ ಜಾತಿಯ ಮೂಲಕ ದೇಶವನ್ನು ಒಡೆಯುವಂಥ ಕೆಲಸ ಅಂತ ಭಾಳಷ್ಟು ಜನ ಭಾವಿಸ್ತಾರೆ. ಕಾಂಗ್ರೆಸ್ನವರು ತಮ್ಮ ಮನಸ್ಸಿನ ವಿರುದ್ಧವಾದದ್ದು ಅಂತ ಬಿಡ್ತಾರೆ. ಸ್ವತಃ ರಾಜೀವ್ ಗಾಂಧಿ ಸಂಸತ್ತಿನಲ್ಲಿ ಒಂದೂವರೆ ಗಂಟೆ ಮಂಡಲ್ ಆಯೋಗದ ಶಿಫಾರಸನ್ನು ವಿರೋಧಿಸಿ ಭಾಷಣ ಮಾಡ್ತಾರೆ. ಇವರದೇ ಅಪ್ಪ ಅಂತ ಹೇಳಲಾಗುವ ವ್ಯಕ್ತಿ. ಆದರೆ ಈಗ ರಾಹುಲ್ ಗಾಂಧಿ ಹಿಂದುತ್ವವನ್ನು ಒಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾದ ಸಂದರ್ಭದಲ್ಲಿ ಈ ರೀತಿಯಾದಂಥ ನಾಟಕವನ್ನು ಶುರು ಮಾಡಿದ್ದಾರೆ. ಇದರಿಂದಿರುವ ಶಕ್ತಿಗಳ್ಯಾವು? ಅಮೇರಿಕಾದಲ್ಲಿ ಕೂತಿರುವಂಥ ಯೂನಿವರ್ಸಿಟಿಯಲ್ಲಿರುವಂಥ ಪ್ರಭೃತಿಗಳು ಮಾಡುವಂಥ ಕೆಲಸ, ಸ್ಯಾಮ್ ಪಿಟ್ರೋಡಾನಂಥವ್ರು ಮಾಡ್ತಾ ಇರುವಂಥ ಕೆಲಸ, ಡಿಸ್ಮ್ಯಾಂಟ್ಲಿಂಗ್ ಹಿಂದುತ್ವ ಅಂತೇಳಿ ಒಂದು ದೊಡ್ಡ ಸೆಮಿನಾರ್ ಆಗುತ್ತು ಆ ಎರಡು ವರ್ಷಗಳ ಹಿಂದೆ ಅಮೇರಿಕಾದಲ್ಲಿ. ಹಿಂದುತ್ವವನ್ನು ಡಿಸ್ಮ್ಯಾಂಟ್ಲ್ ಮಾಡಬೇಕಂತ ಅಗತ್ಯ ಇವ್ರಿಗೇನಿದೆ ಅಮೇರಿಕಾದಲ್ಲಿ ಕೂತವ್ರಿಗೆ? ಭಾರತ ದೇಶದಲ್ಲಿ ಮೂಲ ಸೆಲೆ ಇರುವಂಥದ್ದು ಹಿಂದುತ್ವದ್ದು, ತನ್ಮೂಲಕ ವೈಶ್ವಿಕವಾಗಿ ಹರಡಿರುವಂಥದ್ದು, ವಸುಧೈವ ಕುಟುಂಬಕನ್ನುವಂಥ ಆಶಾವಾದದೊಂದಿಗೆ ಬಂದಿರುವಂಥದ್ದು ಇದು. ಅದನ್ನು ಅಮೇರಿಕಾದ ಯೂನಿವರ್ಸಿಟಿಯಲ್ಲಿ ಕೂತ್ಕೊಂಡಿರುವಂಥವ್ರು, ಎಡಚರ ಮನಸ್ಥಿತಿಯವರು ಡಿಸ್ಮ್ಯಾಂಟ್ಲ್ ಮಾಡ್ಬೇಕಂತ, ಇದನ್ನು ಸಂಪೂರ್ಣವಾಗಿ ನಾಶ ಮಾಡ್ಬೇಕು ಹಿಂದುತ್ವ ಅಂತ. ಅದರ ಧ್ವನಿಯಾಗಿ ರಾಹುಲ್ ಗಾಂಧಿ ಭಾರತದಲ್ಲಿ ಮಾಡ್ತಾರೆ. ಅವ್ರಿಗೊಂದು ಸ್ಪಷ್ಟ ಆಗಿದೆ, ಹಿಂದೂಗಳನ್ನು ನಾವು ಒಡೆಯೋದು ತುಂಬ ಕಷ್ಟ ಇದೆ, ಅವ್ರನ್ನ ಒಡಿಬೇಕು ಅಂದ್ರೆ ಇರುವಂಥ ಒಂದೇ ಒಂದು ದಾರಿ ಅಂತಾರೆ ಜಾತಿಯ ಮೂಲಕ ಇವ್ರನ್ನ ವಿಭಜನೆ ಮಾಡಬೇಕು ಅನ್ನುವಂಥದ್ದು. ಅದಕ್ಕಾಗಿಯೇ ಪೆದ್ದು ಪೆದ್ದಾಗಿ ಈತ ಮಿಸ್ ಇಂಡಿಯಾ ಕಾಂಟೆಸ್ಟಲ್ಲಿ, ಸೌಂದರ್ಯ ಸ್ಪರ್ಧೆಗಳಲ್ಲಿ ಮೀಸಲಾತಿ ಏಕಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ವ? ಅದು ಸರ್ಕಾರಿ ಇದಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಸರ್ಕಾರಿ ಕಾರ್ಯಕ್ರಮ ಆದರೆ ಮೀಸಲಾತಿಯನ್ನು ಇಡ್ಬೋದು, ಸರ್ಕಾರಿದೆಲ್ಲ ಖಾಸಗಿಯಾಗಿ ನಡೆಯುವಂಥದ್ದು, ಅಲ್ಲಿ ಮೀಸಲಾತಿಯ ಪ್ರಶ್ನೆ ಬರೋದಿಲ್ಲ ಅಂತ ರಾಹುಲ್ ಗಾಂಧಿ ಗೊತ್ತಿಲ್ವಾ? ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಗೊತ್ತಿಲ್ಲದ ಹಾಗೆ ನಾಟಕ ಮಾಡ್ತಾ ತಳಸ್ಪರ್ಶಿ ಜನರನ್ನು ಕುಮ್ಮ ಜನರಿಗೆ ಕುಮ್ಮಕ್ಕನ್ನು ಕೊಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾ ಇರೋದು. ಅವರ ಒಂದೇ ಒಂದು ಉದ್ದೇಶ ಏನು? ಬಾಂಗ್ಲಾದೇಶದಲ್ಲಿ ಆಗಸ್ಟ್ ಐದನೇ ತಾರೀಕಿಗೆ ದೇಶದಲ್ಲಿ ದಂಗೆ ಎದ್ದು ಹೋದ್ರು ಜನ, ಗೃಹಯುದ್ಧ ನಡೀತು. ಅದೇ ರೀತಿಯ ವಾತಾವರಣ ಮಾಡಲಿಕ್ಕೆ ಇಲ್ಲಿಯ ಸ್ಟೂಡೆಂಟ್ಗಳನ್ನು ಪ್ರತಿಭಟನೆಗಿಳಿಸೋದು, ಇಲ್ಲ ರೈತರನ್ನು ಪ್ರತಿಭಟನೆಗಿಳಿಸೋದು, ಇಲ್ಲ ಕಾರ್ಮಿಕರನ್ನು ಪ್ರತಿಭಟನೆಗಿಳಿಸೋದು. ಪ್ರತಿಭಟನೆ ಅಂದರೆ ಶಾಂತಿಯಿಂದ ಮಾಡುವಂಥ ಪ್ರತಿಭಟನೆ ಎಲ್ಲ, ಹರ್ತಾಳಲ್ಲ, ಬಂದಲ್ಲ. ಬೀದಿಗಿಳಿದು ಬೆಂಕಿ ಹಚ್ಚುವ ಮೂಲಕ ದೇಶದಲ್ಲಿ ದಂಗೆ ಆಗುವ ಹಾಗೆ ನೋಡ್ಕೊಳ್ಳೋದು, ಗೃಹ ಯುದ್ಧ ಆಗುವ ಹಾಗೆ ನೋಡ್ಕೊಳ್ಳೋದು, NarendraModi ಸರ್ಕಾರವನ್ನು ಕೆಡವುವುದು. ಯಾವಾಗ ಆಗಸ್ಟ್ ಐದಾಯಿತು ಆವಾಗಿಂದ ಬಂದಿರುವಂಥ ಉಮೇದು. ಅದೇ ಮಾತನ್ನು ರಾಕೇಶ್ ಟಿಕಾಯತ್ ಹೇಳ್ತಾ ಇದ್ದಾರೆ, ಅದೇ ಮಾತನ್ನು ಸಲ್ಮಾನ್ ಖುರ್ಷಿದ್ ಹೇಳ್ತಾ ಇದ್ದಾರೆ, ಅದೇ ಮಾತನ್ನು ಮಣಿಶಂಕರ್ ಅಯ್ಯರ್ ಹೇಳ್ತಾ ಇದ್ದಾರೆ. ಅಂದರೆ ಮೇಲ್ಗಡೆ ಸಹಜವಾಗಿ ಕಾಣುವಂಥ ಭಾರತ ದೇಶ ಒಳಗಡೆ ಕೊತ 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 ಕುದೀತಾ ಇದೆ. ನಾವು ಹಿಂದೂಗಳು ಈಗ ಒಗ್ಗಟ್ಟಾಗದೆ ಹೋದರೆ ಜೋ ಕಟೆಗ ಜೋ ಬಟೆಗ ಓ ಕಟೆಗ ಅಂತ ನಿನ್ನೆ ಹೇಳಿದ್ರಲ್ಲ ನಮ್ಮ ಯೋಗಿ ಆದಿತ್ಯನಾಥ್, ನೂರಕ್ಕೆ ನೂರು ದಿಟ ಅದು. ಯೋಗಿ ಆದಿತ್ಯನಾಥ್ ಹೇಳಿರೋ ಮಾತು ಯಾರಾದರೂ ಇವತ್ತು ವಿರೋಧಿಸ್ಲಿಕ್ಕೆ ಸಾಧ್ಯ ಆಯ್ತಾ ವಿರೋಧ ಪಕ್ಷದವ್ರಿಗೆ? ಒಬ್ಬರೊಬ್ಬರು ಅದ್ರ ಬಗ್ಗೆ ಮಾತಾಡಿಲ್ಲ. ಬಟೋಗೆ ಅಥವಾ ಕಟೋಗೆ ಅಂದರು. ನಾವು ವಿಭಜನೆ ಆಗಿ ನಾವು ನಾವೇ ನಮ್ಮ ಹೊಡೆದಾಡ್ಲಿಕ್ಕೆ ಶುರು ಮಾಡಿದ್ರೆ ನಮ್ಮನ್ನು ಕತ್ತರಿಸ್ತಾರೆ ಇವರು ಅಂತ ಹೇಳಿದರು. ವಿರೋಧ ಪಕ್ಷದವರು ಅದ್ರ ವಿರುದ್ಧ ಮಾತಾಡ್ಬೇಕಾಯ್ತು. ಈತ ಈ ರೀತಿಯಾದಂಥ ಆಕ್ರಮಣಕಾರಿ ಭಾಷಣ ಮಾಡ್ತಾ ಇದ್ದಾರೆ ಒಬ್ಬ ಮುಖ್ಯಮಂತ್ರಿ ಅಂತ ಗಲಾಟೆ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ? ಗೊತ್ತು ಅವ್ರಿಗೆ ಇದು ನಿಜ ಅಂತ, ಆದ್ದರಿಂದ ಸುಮ್ಮನೆ ಇದ್ದಾರೆ. ನಾವು ಒಗ್ಗಟ್ಟಾಗಿರ್ಬೇಕಾದಂಥ ಅನಿವಾರ್ಯತೆ ಈ ಸಂದರ್ಭದಲ್ಲಿ ಭಾಳ ಮುಖ್ಯವಾದದ್ದು. ಹೌದಾ ಅಲ್ವಾ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ PhonePe, Google Pay, Paytm ನಂಬರ್ಗಳಿದ್ದಾವೆ. ತಮ್ಮ ಔದಾರ್ಯಕ್ಕಾಗಿ ಕಾಯ್ತಾ ಇರ್ತೀವಿ. ನಮಸ್ಕಾರ.